ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ಇವತ್ತಿನ ದಿನ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ತಕ್ಕಂಥ ವಿಚಾರ ಏನಂದರೆ, ರಾಜ್ಯದಲ್ಲಿ ಅಂಗವಿಕಲರ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅಂಗವಿಕಲತೆಯ ಪ್ರಮಾಣದ ಬಗ್ಗೆ ಮಾನ್ಯ ಆರೋಗ್ಯ ಇಲಾಖೆ ಆಯುಕ್ತರು ಹೊರಡಿಸಿದಂಥ ಒಂದು ಸುತ್ತೋಲೆಯ ಪ್ರ ಸುತ್ತೋಲೆಯ ಚರ್ಚೆ ನಡೀತಾ ಇದೆ. ಆ ವಿಷಯದ ಬಗ್ಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾವುದೇ ವ್ಯಕ್ತಿ ಶೇಕಡ ನಲವತ್ತಕ್ಕಿಂತ ಕಡಿಮೆ ಅಂಗ ಅಂಗವಿಕಲತೆ ಹೊಂದಿದ್ದರೂ ಅವರಿಗೆ ಅಂಗವಿಕಲ ಪ್ರಮಾಣ ಪತ್ರ ಹಾಗೂ U D I D card, ಅಂಗವಿಕಲರ ವಿವಿಶ್ ವಿಶಿಷ್ಟ ಗುರುತಿನ ಚೀಟಿ ವಿತರಣೆ ಮಾಡಬಹುದು ಎಂದು ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಈ ಕುರಿತು ಸುಚ್ಚಲೆ ಸುತ್ತೋಲೆ ಹೊರಡಿಸಿರುವ ಇಲಾಖೆ ಆಯುಕ್ತ ಡಿ ರಂದೀಪ್, ಅಧಸ್ ಅಧಿಸೂಚಿತ ವ್ಯಕ್ ವೈದ್ಯಕೀಯ ಅಧಿಕಾರಿಗಳು ಅಂಗವೈಕಲ್ಯ ಪ್ರಮಾಣ ಪತ್ರಗಳು ಹಾಗೂ ಯು ಡಿ ಐ ಡಿ ಕಾರ್ಡ್ಗಳನ್ನು U D I D portal ಮೂಲಕವೇ ನೀಡಬೇಕೆಂದು ತಿಳಿಸಿದ್ದಾರೆ. ಎರಡು ಸಾವಿರ ಹದಿನಾರರ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಪ್ರಕಾರ U D I D card ನೀಡಲು ಶೇಕಡ ನಲವತ್ತಕ್ಕಿಂತ ಕಡಿಮೆ ಅಂಗವಿಕಲತೆ ಇರಬಾರದೆಂಬ ಯಾವುದೇ ಷರತ್ತುಗಳಿಲ್ಲ ಎಂದು ವೈದ್ಯಕೀಯ ಪ್ರಾಧಿಕಾರಿಗಳಿಗೆ ನೀಡಿದ ನಿರ್ದೇಶನದಲ್ಲಿ ಅವರು ತಿಳಿಸಿದ್ದಾರೆ. ಈ ವಿಚಾರವಾಗಿ ರಾಜ್ಯದ ವಿಕಲಚೇತನರಲ್ಲಿ ಒಂದು ಆತಂಕ ಮನೆ ಮಾಡಿದೆ. ಈ ಆತಂಕದ ವಿಷಯ ಏನಂದರೆ, ಈಗಾಗಲೇ ಅಂಗವಿಕಲ ಹಕ್ಕುಗಳ ಅಧಿನಿಯಮ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಪ್ರಕಾರ ಈ ಮೊದಲು ಕೇವಲ ಏಳು ಥರ ಅಂಗವಿಕಲರ ಬಗ್ಗೆ ಗುರುತಿಸುವಿಕೆ ಮತ್ತು ಅವರ ಬಗ್ಗೆ ಸೌಲಭ್ಯಗಳು ಕೊಡಿಸುವುದಾಗಲಿ, ಅವರಿಗೆ ಯು ಗುರುತಿನ ಚೀಟಿ, ಅಂಗವಿಕಲತೆ ವೈದ್ಯಕೀಯ ಗುರುತಿನ ಚೀಟಿ ನೀಡ್ತಕ್ಕಂಥ ಪ್ರೋಸೆಸ್ ಕೆಲಸ ನಡೀತಾ ಇತ್ತು. ಆದರೆ ಎರಡು ಸಾವಿರ ಹದಿನಾರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ಅಂಗವಿಕಲರ ಗುರುತಿಸಿ ಅವರಿಗೂ ಸಹಿತ ವೈದ್ಯಕೀಯ ಗುರುತಿನ ಚೀಟಿ ಯು ಡಿ ಐ ಡಿ ಕೊಡುವುದು ಮತ್ತು ಅವರಿಗೆ ಸೌಲಭ್ಯಗಳು ಕೊಡುವ ಬಗ್ಗೆ ಈಗ ಎರಡು ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಜಾರಿಯಲ್ಲಿ ಬರ್ತಾ ಇದೆ. ಮಾನ್ಯ ಆಯ್ ಆರೋಗ್ಯ ಇಲಾಖೆ ಆಯುಕ್ತರು ಹೊರಡಿಸಿರುವ ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿರುವಂತೆ ನಲವತ್ತಕ್ಕಿಂತ ಅಂಗವಿಕಲತೆ ಇರತಕ್ಕಂಥ ವ್ಯಕ್ತಿಗಳಿಗೂ ಸಹಿತ U D I D card ಕೊಡುವ ಅದು ಕೊಡುವ ಉದ್ದೇಶ ಏನಂದರೆ, ಯು ಡಿ ಐ ಡಿಗಾಗಿ ಅರ್ಜಿ ಹಾಕಿದಂಥ ಜನರು ಅವರಿಗೆ ಈ ಮೊದಲು ಕೇವಲ ರಿಜೆಕ್ಟ್ ಮಾಡ್ತಾಯಿದ್ರು, ತಿರಸ್ಕಾರ ಮಾಡ್ತಾಯಿದ್ರು, ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಾಯಿದ್ರು. ಆ ಉದ್ದೇಶಕ್ಕಾಗಿ ಮತ್ತು ಅವರು ಮತ್ತೆ ಮತ್ತೆ ಅರ್ಜಿ ಸಲ್ಲಿಸಿ ಮತ್ತೆ ಮತ್ತೆ ವೈದ್ಯಕೀಯ ತಪಾಸಣೆಗೆ ಹಾಜರಾಗುತ್ತಿರುವ ಕಾರಣ ಅವರಿಗೆ ಒಂದು ಬಾರಿ U D I D certificate ಕೊಟ್ಟರೆ ಅವರಿಗೆ ಮುಂದೆ ಮತ್ತೊಮ್ಮೆ ಅರ್ಜಿ ಹಾಕುವುದಾಗಲಿ ಮತ್ತು ವೈದ್ಯಕೀಯ ಪ್ರಾಧಿ ಪ್ರಾಧಿಕಾರದ ಮುಂದೆ ಹಾಜರಾಗುವುದನ್ನು ತಪ್ಪಿಸುವ ಸಲುವಾಗಿ ಆ ಮಾನ್ಯ ಆಯುಕ್ತರು ಈ ಒಂದು ಸುತ್ತೋಲೆ ಹೊರಡಿಸಿರಬಹುದು ಅಂತಕ್ಕಂಥ ವಿಚಾರ ನಮ್ಮ ಅನುಭವದ ಪ್ರಕಾರ ಹೇಳ್ತಾ ಇದ್ದೀವಿ. ಅದನ್ನು ಗಮನಿಸಿದ ಅಂಗವಿಕಲರು ಆತಂಕಕ್ಕೆ ಒಳಗೆ ಒಳಪಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ವೈದ್ಯಕೀಯ ಆಯುಕ್ತರಲ್ಲಿ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಕೇಳಿಕೊಳ್ಳೋದ್ರಂದರೆ, ತಾವು ಹೊರಡಿಸಿರುವ ಸುತ್ತೋಲೆಯಲ್ಲಿ ಎರಡು ಸಾವಿರ ಹದಿನಾರರ ಕಾಯ್ದೆಯ ಪ್ರಕಾರ ಶೇಕಡ ನಲವತ್ತು ಪ್ರತಿಶತ ಅಂಗವಿಕಲತೆ ಉಳ್ಳಂಥ ಅಂಗವಿಕಲತೆ ಪ್ರಮಾಣ ಪತ್ರ ಇದ್ ಇರುವವರಿಗೆ ಮಾತ್ರ ಸರ್ಕಾರಿ ಸೌಲಭ್ಯಗಳು ಪಡೆಯಬಹುದು. ಹಾಗಾಗಿ ನಲವತ್ತಕ್ಕಿಂತ ಕಡಿಮೆ ಇರತಕ್ಕಂಥ ವಿಕಲಚೇತನರಿಗೆ ಯಾವುದೇ ಸೌಕರ್ಯಗಳು ಲಭ್ಯ ಇರುವುದಿಲ್ಲ ಅಂತಕ್ಕಂಥ ವಿಷಯವನ್ನು ಸೇರಿಸಿದರೆ ಇಂದು ನಮ್ಮ ಅಂಗವಿಕಲರು ಈ ಒಂದು ಸುತ್ತೋಲೆಯನ್ನು ನೋಡಿ ಆತಂಕಕ್ಕೊಳಪಡ್ತಕ್ಕಂಥ ಸಂದರ್ಭ ಮತ್ತು ಗೊಂದಲಕ್ಕೀಡಾಗ್ತಕ್ಕಂಥ ಸಂದರ್ಭ ಬರ್ತಾ ಇರಲಿಲ್ಲ. ಅದಕ್ಕಾಗಿ ರಾಜ್ಯದ ವೈದ್ಯಕೀಯ ಆಯುಕ್ತರಲ್ಲಿ ಮನವಿ ಮಾಡಿಕೊಳ್ಳೋದ್ರಂದರೆ, ನಮ್ಮ ಅಂಗವಿಕಲರಿಗೆ ಆತಂಕಕ್ಕೊಳಪಡದಂತೆ ಈ ಒಂದು ಸುತ್ತೋಲೆಯಲ್ಲಿ ಒಂದು ಅಂಶವನ್ನು ಸೇರಿಸಿದರೆ ಒಳ್ಳೆಯದು ಆಗ್ತಿತ್ತು ಅಂತಕ್ಕಂಥ ಅಭಿಪ್ರಾಯ ತಾ ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಕಾರಣ ಏನಂದರೆ, ಅಂಗವಿಕಲರಿಗೆ ಮೀಸಲಾತಿಯಲ್ಲಿ ತೊಂದರೆಯಾಗಿ ಈಗಾಗಲೇ ಮೂರು ಪರ್ಸೆಂಟ್ ಇದ್ದಿದ್ದನ್ನು ಐದು ಪರ್ಸೆಂಟ್ ಮಾಡಿದ್ದಾರೆ. ಆದರೆ ಏಳು ಥರ ಅಂಗವಿಕಲರನ್ನು ಗುರುತಿಸುವುದನ್ನು ಬಿಟ್ಟು ಇಪ್ಪತ್ತೊಂದು ಥರ ಅಂಗವಿಕಲರು ಗುರುತಿಸುವಂಥ ಕೆಲಸ ಎರಡು ಸಾವಿರದ ಹದಿನಾರರಲ್ಲಿ ಕಾಯ್ದೆ ಪ್ರಕಾರ ಆಗ್ತಾಯಿದೆ. ಹಾಗಾಗಿ ಅಂಗವಿಕಲರು ಮೀಸಲಾತಿಯಲ್ಲಿಯೂ ಸಹಿತ ಕಡಿಮೆ ಇರೋದರಿಂದ ಸರ್ಕಾರಿ ಸೌಲಭ್ಯ ಪಡೆಯುವಾಗ ಸಹಿತ ಪರಿಪೂರ್ಣ ಫಲಾನುಭವಿಗಳಿಗೆ ಸಿಗದೇ ಇರುವ ಕಾರಣ ಈ ಸುತ್ತೋಲೆಯಿಂದ ಅಂಗವಿಕಲರ ಸಂಖ್ಯೆ ಹೆಚ್ಚಾಗಬಹುದು ಮತ್ತು ನಿಜವಾದ ಅಂಗವಿಕಲರು ಸೌಲಭ್ಯದಿಂದ ವಂಚಿತರಾಗಬಹುದು ಅಂತಕ್ಕಂಥ ಆತಂಕ ಅಂಗವಿಕಲರಲ್ಲಿ ಮನೆ ಮಾಡಿದೆ. ಇದನ್ನು ಮಾನ್ಯ ಆಯುಕ್ತರು ಇದರ ಬಗ್ಗೆ ಕಾಳಜಿ ವಹಿಸಿ ಎರಡು ಸಾವಿರ ಹದಿನಾರನೇ ಕಾಯ್ದೆಯ ಪ್ರಕಾರ ಅಂಗವಿಕಲತೆಯ ಪ್ರಮಾಣ ಕನಿಷ್ಠ ಅರ್ಹತೆಗೆ ಎಷ್ಟಿರಬೇಕು ಅನ್ನೋದನ್ನು ಇಲಾಖೆಗೆ ಇನ್ನೊಂದು ಸುತ್ತೋಲೆಯನ್ನು ಬರೆದು ಕಳಿಸಿದರೆ ಅದನ್ನು ಅಂಗವಿಕಲರು ಗಮನಿಸಿ ಆತಂಕದಿಂದ ಹೊರಬರಲು ಸಹಾಯವಾಗುತ್ತದೆ ಎಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಧನ್ಯವಾದಗಳು.